रामकृष्ण मंडळी विठू माऊली या चॅनलवर आपले स्वागत आहे आज मी एक सुंदर गवळण सादर करणार आहे पण त्याआधी चॅनलवर नवीन असाल तर लाईक शेअर सबस्क्राईब नक्की करा धन्यवाद गोपी घालबाला झाले गोपी गोकुळ नगरीला कृष्ण जलमला से गोकुळ कृष्ण ಗೋಪೀಗಲ ಬಲ ಜಾಲ ಗೋಪೀಗಲ ಗೋಕುಲ ನಗರಿ ಕೃಷ್ಣ ಜಲ್ಲ್ಮಲ ಸೋಕುಳಮೀಲ ಕಾನ ಜಲ್ಲ್ಮಲ ಗೋಕುಳಷ್ಠಮೀಲ ಯಮುನೆ ಜಾ ಮಾಟೊವಾರಿ ಪಾಗರ ಗೇನ ಯಮುನೆ ಜಾ ಮಾಟೈವಾರಿ ಪೃಷ್ಣ ಜಲ್ಲ್ಮಲ ಸ ಜಲ್ಲ್ಮಲ ಸೇ ಸೇಗು ಕುಳ ಕಾಣ ಜಲ ಸೇ ಸೇಗು ಕು ರೆ ಯಶೋದಿಲಾರ ರಾಧಾ ಸಾಗೆ ಯಶೋ ದಿಲ ಯಶೋದೇ ಸಾನ ಯಶೋದ ಸುಜ ಕಾಣ ಕಿತಿ ಛಳ ತೋಸ ರೇ ಮಜಲ ಕಿತಿ ಛಳ ತೋಸ ರೇ ಮಜಲ

ಕೃಷ್ಣ ಜಲ್ಮಲ ಗೋಕುಳಾಷ್ಟ ಜಲ್ಲ್ಮಲಾಸ ಗೋಕುಳಾಷ್ಟ ಗೋಪೀಗೋಪೀಗಲ್ಲೋಕುಳನಗರಿ ಕಾನ ಜಲ್ಲ್ಮಲಾಸ ಗೋಕುಳಷ್ಠಮಿಲ ಕೃಷ್ಣ ಜಲ್ಲ್ಮಲಾಸ ಗೋಕುಳಷ್ಠಮಿಲ ಕಾನ ಜಲ